ನಮಸ್ಕಾರ ವೀಕ್ಷಕರೇ, welcome back to my YouTube channel. So ನಿಮಗೆ ಇದರಲ್ಲಿ ಗೃಹಲಕ್ಷ್ಮಿ ಹಣ ಮತ್ತು ಅನ್ನಭಾಗ್ಯದ ಹಣ ನಿಮಗೆ ಯಾವ ಕಾರಣಕ್ಕೋಸ್ಕರ ಜಮಾ ಆಗ್ತಿಲ್ಲ ಅನ್ನೋ ಕಾರಣವನ್ನು ತಿಳಿಸ್ಕೊಡ್ತೀನಿ. ಸೊ ಸಂಪೂರ್ಣವಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅಂದರೆ ಮಾತ್ರ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಸೊ ನೀವು ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಎಲ್ಲ ವಿವರಣೆಗಳನ್ನು ಕೂಡ ಸಿಗಲ್ಲ. ಸೊ ಅದಕ್ಕೋಸ್ಕರ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಮತ್ತು ನಿಮಗೆ ಎಂಡಲ್ಲಿ ಕೂಡ ಸರ್ಕಾರಿ ನೌಕರಿ ಇರುವ ವಿಡಿಯೋಸ್ಗಳನ್ನು ಹಾಕಿರ್ತೀನಿ. ಎಂಡ್ ಸ್ಕ್ರೀನಲ್ಲಿ ನೋಡಿ. ಅದೇ ಥರ ಮೇಲ್ಗಡೆ ಐ ಬಟನ್ನಲ್ಲಿನೂ ಕೂಡ ಸರ್ಕಾರಿ ಉದ್ಯೋಗಗಳು ಮಾಹಿತಿಗಳು ಇರೋದು ಮತ್ತು gruhalakshmi yojane ಹಣದ ಮಾಹಿತಿ ಇರೋ ವಿಡಿಯೋಗಳನ್ನು ತಿಳಿಸಿರ್ತೀನಿ. ಸೊ ಇವಾಗ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮ್ಯಾಕ್ಸಿಮಮ್ ಶೇರ್ ಮಾಡಿ. ಸೊ ಇವಾಗ ಅನ್ನಭಾಗ್ಯದ ಹಣ ಮತ್ತು ಗೃಹಲಕ್ಷ್ಮಿ ಹಣ ಯಾವ ಕಾರಣಕ್ಕೋಸ್ಕರ ನಿಮ್ಮ ಅಕೌಂಟಿಗೆ ಜಮೆ ಆಗ್ತಿಲ್ಲ ಅಂತ ತಿಳಿಸಿದ್ರೆ, ಸೊ NPCI, so ನೀವು ಗೋರ್ಮೆಂಟ್ ಅಂದರೆ ಸರ್ಕಾರದ ಯಾವುದೇ ಯೋಜನೆಗಳನ್ನು ಲಾಭವನ್ನು ಪಡೆಯಲು ಸೊ ನಿಮಗೆ ಗೋರ್ಮೆಂಟಿಂದ ನಿಮಗೆ ಯಾವುದೇ ಹಣವನ್ನು ಹಾಕಿದರೂ ಅದು ನಿಮ್ಮ ಬ್ಯಾಂಕ್ ಖಾತೆಗೆ ಯಾವ ಕಾರಣಕ್ಕೋಸ್ಕರ ಜಮಾ ಆಗ್ತಿಲ್ಲ ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ NPCI link ಆಗಿರೋದಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಪೆನ್ಷನ್ ಆಗಿರ್ಬೋದು, ಸ್ಕಾಲರ್ಶಿಪ್ ಅಮೌಂಟ್ ಆಗಿರ್ಬೋದು, ಅಥವಾ ಗೃಹಲಕ್ಷ್ಮಿ ಹಣ, ಅನ್ನಭಾಗ್ಯದ ಹಣ, ಯಾವುದೇ ಹಣವನ್ನು ಕೂಡ ಸರ್ಕಾರದಿಂದ ಜಮೆ ಮಾಡಿದಾಗ ನಿಮ್ಮ ಖಾತೆಗೆ NPCI link ಆದರೆ ಮಾತ್ರ ಅದು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಜಮೆ ಆಗುತ್ತೆ. ಇಲ್ಲದೆ ಹೋದರೆ ಅವರಲ್ಲಿ ಜಮೆನ ಮಾಡಿರ್ತಾರೆ, ಬಟ್ ನಿಮಗೆ ಅದು ನಿಮ್ಮ ಅಕೌಂಟ್ಗೆ ಆ ಹಣ ಜಮೆ ಆಗಿರೋದಿಲ್ಲ. ಸೊ ನೀವು ಒಂದ್ಸಲ NPCIನ ಬ್ಯಾಂಕಿಗೆ ಹೋಗ್ಬಿಟ್ಟು ಲಿಂಕ್ ಮಾಡಿಸಿದ ನಂತರನೂ ಒಂದ್ಸಲ ವೆಬ್ಸೈಟಲ್ಲಿ ಚೆಕ್ ಮಾಡಿಸ್ಕೊಳ್ಳಿ. ಯಾಕಂದರೆ ಎಷ್ಟೋ ಜನ NPCIನ ಬ್ಯಾಂಕ್ಗೆ ಹೋಗಿ ಮಾಡಿಸಿದ ನಂತರನೂ ಅವ್ರದ್ದು NPCI inactive ಅಂತಲೇ ಬರ್ತಿರತ್ತೆ. ಸೊ ಆ ಕಾರಣಕ್ಕೋಸ್ಕರ ಹಣ ಜಮೆ ಆಗ್ತಿರೋದಿಲ್ಲ. ಸೊ ಇನ್ಆ್ಯಕ್ಟಿವ್ ಅಂತ ಇರೋದನ್ನು ಸೊ ನೀವೇ ಮೊಬೈಲ್ನಲ್ಲಿ ಕೂಡ NPCIನ ಲಿಂಕ್ ಮಾಡ್ಕೊಳ್ಬೋದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗ್ಬಿಟ್ಟು. ಸೊ ನಿಮ್ಗೆ ಅಲ್ಲಿ ಆ್ಯಕ್ಟಿವ್ ಅಂತ ಬಂದರೆ ಮಾತ್ರ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬಂದರೆ, ಬ್ಯಾಂಕಿಂದ ನಿಮ್ಮ ಖಾತೆಗೆ NPCI link ಆಗಿದೆ ಅಂತ ಮೆಸೇಜ್ ಬಂದರೆ ಮಾತ್ರ ನಿಮಗೆ ಸರ್ಕಾರದಿಂದ ಹಾಕಿರೋ ಹಣ ನಿಮ್ಮ ಖಾತೆಗೆ ಜಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದ್ಸಲ ಆ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ, ಅದು ಆ್ಯಕ್ಟಿವ್ ಇದೆಯಾ ಇಲ್ವಾ ಅಂತ. ಸೊ ಅವು ಗೌರ್ಮೆಂಟಿಂದ ಹಣ ಹಾಕಿದ್ರೂ ಇಲ್ಲಿ ಪೆಂಡಿಂಗ್ ಅಂತ ತೋರಿಸ್ತಿರುತ್ತೆ, ಯಾಕಂದರೆ NPCI inactive ಇರೋದ್ರಿಂದ. ಸೊ ಅದಕ್ಕೋಸ್ಕರ NPCI active ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮ ಮೊಬೈಲಿಂದನೂ ಕೂಡ ನಿಮ್ಮ ಮನೆಯಲ್ಲಿ ಕೂಡ NPCIನ ಆ್ಯಕ್ಟಿವ್ ಮಾಡ್ಕೊಳ್ಬೋದು. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ತಪ್ಪದೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾದಲ್ಲಿ ಮ್ಯಾಕ್ಸಿಮಮ್ ವೀಡಿಯೋನ ಶೇರ್ ಮಾಡಿ. ಸೊ ಎಷ್ಟು ಜನ ವೀಡಿಯೋನ ನೋಡ್ತೀರಾ ಬಟ್ ಲೈಕ್ ಮಾಡೋದಿಲ್ಲ, ಸಬ್ಸ್ಕ್ರೈಬ್ ಕೂಡ ಮಾಡೋದಿಲ್ಲ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನಿಮಗೆ ಈ ಚಾನಲ್ನಲ್ಲಿ ಬರುವಂಥ ಯಾವುದೇ ವೀಡಿಯೋಗಳು, ಇಲ್ಲಿ ಸರ್ಕಾರಿ ಯೋಜನೆಗಳಾಗಿರ್ಬೋದು, ಸರ್ಕಾರಿ ಹುದ್ದೆಗಳಾಗಿರ್ಬೋದು, ಮಾಹಿತಿಗಳನ್ನು ಈ ಚಾನಲ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿ ತಿಳಿಸ್ತಾ ಇರ್ತೀವಿ. ಸೊ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ಮಾತ್ರ ನಿಮಗೆ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಸೊ ಧನ್ಯವಾದಗಳು.